ಅವರು ಇರುವಾಗ ನೈಟ್ ಮೀನ್ ಇಟ್ಟಿದ್ದು ಮೀನ್ ಆಸಿಗೆ ಅದನ್ನು ತೆಗೆಕೊಂಡು ಬಂದು ಅಲ್ಲಿ ಮಸಾಲೆ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ನನ್ನ ಮೇಲೆ ತಿನ್ಸಿದ್ರು ಅವರು ಬೇರೆ ಜನ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು ಕಾಂಪೌಂಡರ್ ಬಂದದ್ದು ಡಾಕ್ಟರ್ ಇದು ಮಾಡಿ ಅವರವರ ಲೋಕಲ್ ಕಲಿಸ್ಕೊಟ್ಟು ಲೋಕಲ್ ಅಲ್ಲಿ ತುಂಬಾ ಇದು ಅದು ಅದೇ ಕತೆ ಈಗ ಹೋಗಪ್ಪ ಅಂತ ಇದ್ದಾರೆ ಆದ್ರೆ ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿಯವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವ್ರಿಗೆ ಗೊತ್ತು ಎದ್ದವ್ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡೋದಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಭಗವಂತನಿಗೆ ಗೊತ್ತಿಲ್ಲ ಆರು ಗಟ್ಟು ದುಡ್ಡು ತಂದ್ರು ಐನೂರು ರೂಪಾಯಿ ನೋಟು ಆರು ಕಟ್ಟು ದುಡ್ಡ ತಂದ್ರು ನಮ್ಮನ್ನು ಕಲ್ಸುದು ಅಂತ ಹೇಳಿ ನಮ್ಮನ್ನು ಕಲಸಿಕ್ಕೆ ಉದ್ಯಾಸ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೇವೆ ಅಂತ ಹೇಳಿ ಕಲ್ಸುದು ನಮ್ಮ ಹಾಗೆ ಆರು ಗಟ್ಟು ದುಡ್ಡು ತಂದ್ರು ಬರೀ ಎರಡು ಕಟ್ಟಿದ ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದರು ನನ್ನ ಹೆಂಡ್ತಿಗೆ ನಮಗೆ ನನ್ನ ಭಾಗ್ಯ ಆಗಿದೆ ಅಷ್ಟು ಮಾಡಿ ಪ್ರಧಾನ ರಾತ್ರಿ ಬಾ ಲಾರಿ ಎಲ್ಲಿ ಹೋಗಿ ಕುಂಬಿಸಿ ಹೋಗೋ ತರಕಾರ ನನ್ನ ಒನ್ ಕೆ ಅಲ್ಲಿ ರಾಜೇಶ್ವರ ನಿಂತ ಅವರು ಸೂಪರ್ ಅವ್ರು ಸೂಕ್ತ ಇರ್ತಾಯ್ತದ ಧರ್ಮಸ್ಥಳವಾಗಿ ನೇತ್ರಾವತಿ ಸೂಪರ್ ಇರ್ತಾರೆ ಅಲ್ಲ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಬೇಕು ಅದು ಗೌರ್ಮೆಂಟ್ ಜಾಗ ಮತ್ತೆ ಇವರಿಗೆ ಅಲ್ಲಿ ಇವ್ರು ಒಬ್ಬರ ಇದ್ದಾರೆ ಹೇಗೆ ಇರೋದು ಸರ್ಕಾರದ ಇರ್ಬೇಕು ಸರ್ಕಾರದ ಯಾವುದೂ ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ನಮ್ದೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವ್ರು ಹೇಳಿ ನಾವು ನೋಡಿಯೋದು ಅದ್ಯಾಮಿ ಮೇಲೆ ಬರುವಾಗೆಲ್ಲ ತುಂಬಾ ಜನ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡೆಸಿದ್ದಾರೆ ಕೆಲವ್ ಹೋಗ್ಲ ಹೊಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಯ್ತು ಹೇಳಿ ಅವರು ಗಲಾಟೆ ಮಾಡಿದಕ್ಕೆ ಆಗ ಸುಂದರ ಇದ್ದಾರೆ